ಪಶುಪಾಲನೆ ಹಾಗೂ ಪಶುವೈದ್ಯಕೀಯ ಕುರಿತ ಬಾನುಲಿ ಸರಣಿ ಹೈನು ಹೊನ್ನು ಹೊನ್ನು.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರಾಣಿ ಕಲ್ಯಾಣದ ಹಕ್ಕುಗಳು ಹಾಗೂ ಪ್ರಾಣಿಗಳ ವಿರುದ್ಧ ಮಾಡುವಂತಹ ಸಾಮಾನ್ಯ ಅಪರಾಧಗಳು ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮಾತನಾಡ್ತಾ ಇದ್ದೇವೆ. ನಮಗೆ ಹೇಗೆ ಕಲ್ಯಾಣ ಅನ್ನುವಂಥದ್ದು ಮುಖ್ಯವೋ ಹಾಗೆ ಪ್ರಾಣಿಗಳಿಗೂ ಕೂಡ ಕಲ್ಯಾಣ ಅನ್ನುವಂಥದ್ದು ಇರಬೇಕು ಅಂತ. ಯಾಕೆ ಅಂತ ಹೇಳಿದರೆ ಅವುಗಳಿಗೂ ಕೂಡ ಜೀವ ಇದೆ, ಅವುಗಳಿಗೂ ಕೂಡ ಒಂದು ಬದುಕು ಅನ್ನುವಂಥದ್ದಿದೆ. ಈ ಹಂತದಲ್ಲಿ ನಾವು ಅವುಗಳ ವೆಲ್ಫೇರ್ ಅಥವಾ ಕಲ್ಯಾಣವನ್ನು ನಿರ್ಲಕ್ಷ್ಯವನ್ನು ಮಾಡಬಾರ್ದು. ಅವುಗಳು ಕೂಡ ಸ್ವತಂತ್ರವಾಗಿ ಭೂಮಿಯ ಮೇಲೆ ಬದುಕಲಿಕ್ಕೆ ಅವಕಾಶವನ್ನು ಮಾಡಿಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಈ ಪ್ರಾಣಿ ಕಲ್ಯಾಣದ ಹಕ್ಕುಗಳನ್ನು ಜಾರಿಗೆ ತಂದಿರತಕ್ಕಂಥದ್ದು. ಸಾಮಾನ್ಯವಾಗಿ ಪ್ರಾಣಿಗಳ ವಿರುದ್ಧ ನಾವು ಏನೆಲ್ಲ ತಪ್ಪುಗಳನ್ನು ಮಾಡ್ತೇವೆ, ಅಪರಾಧಗಳನ್ನು ಮಾಡ್ತೇವೆ, ಅದನ್ನು ಮಾಡಬಾರ್ದು. ಮತ್ತು ಅದನ್ನು ಮಾಡಿದ್ದೇ ಆದಲ್ಲಿ ಏನೆಲ್ಲ ಶಿಕ್ಷೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ ಅನ್ನುವಂಥ ವಿಚಾರಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಹಾಸನದ ಪಶುವೈದ್ಯಕೀಯ ಮಹಾವಿದ್ಯಾಲಯದ ಜಾನುವಾರು ಉತ್ಪಾದನಾ ನಿರ್ವಹಣೆ ವಿಭಾಗದ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಆರ್ ಗುರುಪ್ರಸಾದ್ ಅವರು. ಗುರುಪ್ರಸಾದ್ ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಪ್ರಾಣಿ ಕಲ್ಯಾಣ ಅನ್ನುವಂಥದ್ದನ್ನು ನಾವು ಇತ್ತೀಚೆಗೆ ಹೆಚ್ಚಾಗಿ ಕೇಳ್ತಾ ಇದ್ದೇವೆ.
ಕೇಳ್ತಾ ಇದೆ, ಹೌದು
ಏನು ಪ್ರಾಣಿ ಕಲ್ಯಾಣ ಅಂತ ಅಂದ್ರೆ?
ಸರ್. ಈಗ ತಾವು ಆಗಲೇ ಹೇಳಿದಾಗೆ ಮನುಷ್ಯರಾಗಿದ್ದ ಮೇಲೆ ನಾವೆಲ್ಲರೂ ಜೀವಿಸ್ತಕ್ಕಂಥ ಹಕ್ಕಿದೆ.
ಹಕ್ಕಿದೆ
ಸೊ ಯಾವ ರೀತಿ ಪ್ರತಿಯೊಂದು ಜೀವಿಗೂ ಜೀವಿಸುವ ಹಕ್ಕಿದೆ, ಅದೇ ರೀತಿ ಅವರಿಗೆ ಜೀವಿಸಲು ಇರ್ತಕ್ಕಂಥ ಅವರ ಜೀವನಕ್ಕೆ ರಕ್ಷಣೆಯನ್ನು ಒದಗಿಸ್ತಕ್ಕಂಥ ಒಂದು ಸಂದರ್ಭ ಬಂದಾಗ ರಕ್ಷಣೆಗೆ ಏನೇನು ಪೂರಕವೋ ಅದರಲ್ಲೆಲ್ಲ ಈ ಕಲ್ಯಾಣವೂ ಕೂಡ ಒಂದು ಪ್ರಾಣಿ ಕಲ್ಯಾಣ.
ಹ್ಮ್ ಹ್ಮ್
ಸಿಂಪಲಾಗಿ ಹೇಳೋದಾದರೆ ಯೋಗಕ್ಷೇಮ.
ಯೋಗಕ್ಷೇಮ.
ಹಾಂ, ಈಗ ನಾವು ಚೆನ್ನಾಗಿದ್ದೀವಿ, ಕ್ಷೇಮವಾಗಿದ್ದೀವಿ ಅಂತ ಹೇಳಿದ್ರೆ ನಮ್ಮ ಜೀವನ ನಡೀತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ನಮ್ಮ ಜೊತೆಯಲ್ಲಿ, ನಮ್ಮ ಪರಿಸರದಲ್ಲಿ, ನಮ್ಮೊಡನೆ ಇತಿಹಾಸದುದ್ದಕ್ಕೂ ನೀವು ನೋಡೋದಾದರೆ ಪ್ರಾಣಿಗಳು ನಮ್ಮ ಸೇವೆಗಾಗಿಯೇ ಇದ್ದಾವೆ.
ಹ್ಮ್
ಅವುಗಳು ನಮಗೆ ಆಹಾರವನ್ನು ಒದಗಿಸೋದ್ರಿಂದ ಹಿಡಿದು, ಅವು ನಮ್ಮನ್ನು ಕಾಪಾಡೋದ್ರಿಂದ ಹಿಡಿದು, ನಮಗೆ ಪ್ರೊಟೆಕ್ಷನ್ ರಕ್ಷಣೆ ಕೊಡೋದ್ರಿಂದ ಹಿಡಿದು, ನಮ್ಮ ಎಲ್ಲ ಹಂತದಲ್ಲೂ ನಮ್ಮ ಸಹಜೀವಿಗಳಾಗಿ ನಮ್ಮೊಡನೆ ಭಾಗ ಆಗ್ತಾ ಇದ್ದಾವೆ ಆಗ್ತಾ ಇದ್ದಾವೆ.
ಹ್ಮ್ ನಮಗೆ ನೆರವು ಕೂಡ ಆಗ್ತವೆ ನಮ್ಮ ಕೆಲಸದಲ್ಲಿ.
ಸೊ ಹಾಗಿದ್ದಂಥ ಸಂದರ್ಭದಲ್ಲಿ ಅವುಗಳ ಯೋಗಕ್ಷೇಮವನ್ನು ನೋಡಿಕೊಳ್ಳುವಂಥ ಜವಾಬ್ದಾರಿ ಯಾರ್ದು?
ಹ್ಮ್ ಹ್ಮ್
ನಮ್ಮದೇ.
ನಮ್ದನ್ನೇ. ಹ್ಮ್ ಹ್ಮ್
ಸೊ ಅವುಗಳಿಗೆ ಅವುಗಳದ್ದೇ ಆದಂಥ ತಮ್ಮದೇ ಕೆಲಸವನ್ನು ತಾವೇ ನಿರ್ವಹಿಸುವಂಥ ಕೆಲವು ವಿಚಾರಗಳು ಅವುಗಳಿಗೆ ತಿಳಿವಳಿಕೆ ಇರುವುದಿಲ್ಲ.
ಹ್ಮ್
ಅಂಥ ಸಂದರ್ಭದಲ್ಲಿ ಅವುಗಳನ್ನು ಯೋಗಕ್ಷೇಮವಾಗಿ ನೋಡ್ಕೊಳ್ಳುವಂಥ ಜವಾಬ್ದಾರಿ ನಮ್ಮದು. ಸೊ ಇದನ್ನು ಸಿಂಪಲ್ಲಾಗಿ ಹೇಳೋದು ಆದರೆ ಅವುಗಳ ಕಲ್ಯಾಣ ಅನ್ನೋದು ಅವುಗಳ ಯೋಗಕ್ಷೇಮವನ್ನು ನೋಡಿಕೊಳ್ಳುವಂಥದ್ದು.
ಯೋಗಕ್ಷೇಮ. ಯೋಗ ನಮ್ಮ ಯೋಗಕ್ಷೇಮ ಹೇಗಿರುತ್ತೋ ಹಾಗೆ ಪ್ರಾಣಿಗಳ ಯೋಗಕ್ಷೇಮ.
ಅದೇ ರೀತಿ ಯೋಗಕ್ಷೇಮ ಕಲ್ಯಾಣ ಅಂದರೆ ಅವುಗಳು ಸ್ವತಂತ್ರವಾಗಿ ತಮ್ಮ ಪರಿಸರದಲ್ಲಿ ಯಾವುದೇ ಅಡೆತಡೆಗಳಿಲ್ದಂಗೆ ಜೀವನವನ್ನು ನಿರ್ವಹಣೆ ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡುವಂಥ ಒಂದು ಪ್ರಕ್ರಿಯೆಗೆ ನಾವು ಪ್ರಾಣಿ ಕಲ್ಯಾಣ ಅಂತ ಹೇಳ್ಬೋದು ಸರ್.
ಹಾ ಹಾ ಕಲ್ಯಾಣ. ಹ್ಮ್ ಹಾ ಹಾ ಈ ಪ್ರಾಣಿ ಕಲ್ಯಾಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಾಣಿ ಅಂತ ಅಂದರೆ ಯಾವುದೇ ಪ್ರಾಣಿ ಆಗಬಹುದು ಅಥವಾ ನಮ್ಮ ಸಾಕು ಪ್ರಾಣಿಗಳ ಮಾತ್ರನ ಹೇಗೆ?
ಹ್ಞೂ ಹ್ಞೂ ಹೌದು, ಎಲ್ಲ ಪ್ರಾಣಿಗಳು ಸರ್, ಭೂಮಿ ಮೇಲೆ ಜೀವಿಸ್ತಕ್ಕಂಥ ಎಲ್ಲ ಪ್ರಾಣಿಗಳಿಗೂ ಹಕ್ಕಿದೆ.
ಹಾಂ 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 ಹಾಂ
ಅವೆಲ್ಲವಕ್ಕೂ ಕಲ್ಯಾಣ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಬಹಳ ಪ್ರಸ್ತುತತೆಯನ್ನು ಪಡೆದುಕೊಂಡಿದೆ.
ಹಾಂ ಹಾಂ.
ಹೌದು ಸರ್,
ಈ ಪ್ರಾಣಿ ಅಂತ ಅಂತ ಅಂದಾಗ ಅದು ಸಾಕು ಪ್ರಾಣಿ ಆಗಿರ್ಬೋದು ಅಥವಾ ಅದು ಕಾಡು ಪ್ರಾಣಿ ಆಗಿರ್ಬೋದು.
ಹೌದು
ಪ್ರಾಣಿ ಅಂದರೆ ಎಲ್ಲದಕ್ಕೂ ಪ್ರಾಣಿನೇ.
ಹೌದು, ಎಲ್ಲದಕ್ಕೂ ಪ್ರಾಣಿನೇ.
ಹಾಂ, ಅಂದರೆ ಇಲ್ಲಿ ನಾವು ಸಾಕ್ತಾ ಇದೀವಿ ಅನ್ನೋ ಕಾರಣಕ್ಕೆ ಇದಕ್ಕೆ ಹೆಚ್ಚಿಗೆ ಮಾನ್ಯತೆ ಕೊಡಬೇಕು, ಅದಕ್ಕೆ ಕಡಿಮೆ ಕೊಡಬೇಕು, ಆ ಥರದ್ದಿಲ್ಲ.
ಹೌದು, ಆ ಥರ ಇಲ್ಲ ಇಲ್ಲ ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಹಾಂ
ವನ್ಯಜೀವಿಗಳ ಪ್ರಾಣಿ ರಕ್ಷಣಾ ಕಾಯ್ದೆ ಇದೆ, ಅವುಗಳದ್ದು ಕ ಒಂದು ಕಲ್ಯಾಣ ಇದೆ.
ಹಾಂ ಹಾಂ
ಅದೇ ರೀತಿ ಸಾಕು ಪ್ರಾಣಿಗಳಿಗೂ ಇದೆ.
ಹಾಂ
ಮತ್ತು ನಮ್ಮ ಕಂಪ್ಯಾನಿಯನ್ ಅನಿಮಲ್ಸ್, ನಮ್ಮ ಮುದ್ದು ಪ್ರಾಣಿಗಳನ್ನಂತೀವಿ, ನಾಯಿ, ಬೆಕ್ಕು, ಅವುಗಳಿಗೂ ಕೂಡ ಕಲ್ಯಾಣ, ಎಲ್ಲದಕ್ಕೂ ಎಲ್ಲದಕ್ಕೂ ಸೇರಿ ಇದು ಪ್ರಾಣಿ ಕಲ್ಯಾಣ ಅನ್ನೋದು ಬರುತ್ತೆ ಸರ್.
ಹಾಂ ಪೆಟ್ ಅನಿಮಲ್ಸ್. ಹಾಂ ಹಾಂ ಹಾಂ. ತಾವಾಗಲೇ ಹೇಳಿದ್ರಿ ಹೆಚ್ಚು ಪ್ರಸ್ತುತತೆಯನ್ನು ಪಡೆದುಕೊಳ್ತಾ ಇದೆ ಅಂತ ಹೇಳಿ.
ಎಸ್, ಹೌದು ಹೌದು.
ಇದರ ಪ್ರಸ್ತುತತೆ ಏನು ಅಂತ ಒಂದಷ್ಟು ವಿವರವಾಗಿ ತಿಳಿಸ್ಕೊಡಿ.
ಹಾಂ, ಇಲ್ಲಿ ನಾನು ಯಾಕೆ ಪ್ರಸ್ತುತತೆಯನ್ನು ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದ್ರೆ, ಅವುಗಳು ನಾನು ಮೊದಲೇ ಹೇಳಿದಾಗೆ ನಮ್ಮ ಒಂದು ಒಳಿತಿಗಾಗಿ ಇರತಕ್ಕಂಥ ಪ್ರಾಣಿಗಳು.
ಹ್ಞೂ
ನಮಗೆ ಆಹಾರವನ್ನು ಕೊಡ್ತವೆ, ನಮಗೆ ರಕ್ಷಣೆಯನ್ನು ಕೊಡ್ತವೆ, ನಮ್ಮ ಕೆಲಸಗಳಲ್ಲಿ ಭಾಗಿಯಾಗ್ತವೆ.
ಹ್ಞೂ
ಇವೆಲ್ಲ ಇದ್ದಾಗ್ಯೂ ಕೂಡ ನೀವು ನೋಡೋದಾದರೆ ನಾಗರಿಕತೆ ಬೆಳೆದಂತೆ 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 ಅವುಗಳ ಉಪಯೋಗವೂ ಹೆಚ್ಚಾಗಿದೆ.
ಹ್ಞೂ
ಅದೇ ರೀತಿ ಅದೇ ಮಟ್ಟದಲ್ಲಿ ಅವುಗಳ ಶೋಷಣೆಯೂ ಕೂಡ ಆಗ್ತಾ ಬಂದಿದೆ.
ಓಹೋ ಹೋ.
ಶೋಷಣೆ ಆಗ್ತಾ ಇದೆ, ಪ್ರಾಣಿಗಳ ಶೋಷಣೆಯನ್ನು ಕೂಡ ಆಗ್ತಾ ಬಂದಿದೆ.
ಹ್ಞೂ ಹ್ಞೂ
ಸೊ ಈ ಶೋಷಣೆ ಆಗ್ತಾ ಬಂದದ್ದನ್ನು ನಾವು ಸಾಮಾನ್ಯ ಪ್ರಾಣಿಗಳವು ಅನ್ನೋದನ್ನು ನಾವು ತಿಳ್ಕೊಂಡು ಬಿಟ್ಟಿದ್ವಿ, ನಡೀತಾ ಇತ್ತು.
ಹ್ಞೂ
ಆದರೆ ನಾಗರಿಕತೆ ವಿಕಸಿತಗೊಂಡಾಗ ಮನುಷ್ಯನಿಗೆ ಅವೇರ್ನೆಸ್ ಅಥವಾ ನಮಗೆ ಒಂದು ಅವು ನಮ್ಮೊಡನೆ ಜೀವಿಸ್ತಕ್ಕಂಥ ಪ್ರಾಣಿಗಳು ಅನ್ನುವ ಪರಿಕಲ್ಪನೆ ಬಂದಾಗ ಸೊ ಅವುಗಳಿಗೂ ಬದುಕುವ ಹಕ್ಕಿದೆ, ಅವುಗಳಿಗೂ ಅವುಗಳದೇ ಆದಂಥ ಒಂದು ಯೋಗಕ್ಷೇಮವನ್ನು ನೋಡ್ಕೊಳ್ಳುವಂಥ ಕೆಲವು ಮಾನದಂಡಗಳನ್ನು ನಾವು ಮಾಡಬೇಕು ಅನ್ನೋದು ನಮ್ಮ ಗಮನಕ್ಕೆ ಬಂತು.
ಹ್ಞೂ ಹ್ಞೂ ಹ್ಞೂ
ಇತ್ತೀಚಿನ ವರ್ಷಗಳಲ್ಲಿ ಅಂದರೆ ಸಾವಿರದ ಒಂಬೈನೂರ ಅರವತ್ತೈದರ ನಂತರ ಯುನೈಟೆಡ್ ಕಿಂಗ್ಡಮ್ ಅಂತ ಇಂಗ್ಲೆಂಡ್ನಲ್ಲಿ ಸಾಕು ಪ್ರಾಣಿಗಳಿಗೆ ಅಥವಾ ಜಾನುವಾರುಗಳ ಕಲ್ಯಾಣವನ್ನು ನಾವು ಅವುಗಳ ಕಲ್ಯಾಣವನ್ನು ನಾವು ಗಮನ ಹರಿಸಬೇಕು ಅನ್ನುವಂಥ ಒಂದು ಅಂಶ ಹಲವಾರು ಪ್ರಾಣಿ ಪ್ರಿಯರಿಗೆ ಅಥವಾ ವಿಜ್ಞಾನಿಗಳಿಗೆ ಬಂತು.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಮುಂದೆ ಬರ್ತಾ ಬರ್ತಾ ಅದನ್ನು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಅದಕ್ಕೆ ಪೂರ್ಣ ರೂಪದ ಒಂದು ರೂಪುರೇಷೆಯನ್ನು ಕೊಟ್ಟು ಪ್ರಪ್ರಥಮವಾಗಿ ನೀವು ಹೇಗಾಗಲೇ ಹೇಳ್ದಂಗೆ ಸಾಕು ಪ್ರಾಣಿಗಳಿಗೆ ಬಂತು, ಜಾನುವಾರುಗಳಿಗೆ ಲಂಡನ್ನಲ್ಲಿ.
ನೀಡ್ ನೀಡಲಾಯಿತು. ಹ್ಞೂ ಹ್ಞೂ ಓಹೋ ಹೋ. ಹ್ಞೂ
ನಂತರ ಅದು ಎಲ್ಲ ಇತರೆ ಪ್ರಾಣಿಗಳಿಗೂ ವಿಸ್ತರಣೆ ಆಯಿತು.
ಹ್ಞೂ
ಪ್ರಾಣಿ ಕಲ್ಯಾಣ ಅಂದರೆ ಏನು, ಅವುಗಳಿಗೆ ಏನು ಹಕ್ಕಿದೆ, ಅವು ಯಾವ ರೀತಿ ಬದುಕಬೇಕು, ಅವು ನಮಗೆ ಬದುಕಿ ಅವುಗಳ ಜೀವನವನ್ನು ನಿರ್ವಹಣೆ ಮಾಡಿ ಅದರ ಮೂಲಕ ತನ್ಮೂಲಕ ನಮಗೆ ಯಾವ ರೀತಿ ಸಹಕಾರಿ ಆಗಬೇಕು ಅನ್ನೋ ಒಂದು ರೂಪುರೇಷೆಗಳನ್ನು ನಿರ್ಧಾರ ಮಾಡಿ ಅವುಗಳ ಕಲ್ಯಾಣಕ್ಕೆ ಒಂದು ಆಯಾಮವನ್ನು ನೀಡಲಾಯಿತು ಸರ್.
ಹಾಂ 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 ಹಾಂ. ಹೀಗೆ ಇದು ಪ್ರಸ್ತುತತೆಯನ್ನು ಪಡೆದುಕೊಳ್ತು ಅನ್ನುವಂಥದ್ದು.
ಹೌದು ಹೌದು.
ಪ್ರಾಣಿಗಳ ಕಲ್ಯಾಣ ಆಗಿರ್ಬೋದು ಮತ್ತು ಯೋಗಕ್ಷೇಮ ಆಗ್ಬೋದು, ಇದನ್ನು ನಿರ್ಧರಿಸ್ತಕ್ಕಂಥ ಅಂಶಗಳು ಯಾವ್ಯಾವು?
ಹಾಂ, ಇದು ಬಹಳ ಮುಖ್ಯ ಸರ್. ಈಗ ನಾವು ಕಲ್ಯಾಣ ಅಂದ ತಕ್ಷಣ ಯೋಗಕ್ಷೇಮ ಅಂತ ನಾನು ಸಿಂಪಲಾಗಿ ಹೇಳ್ಬಿಟ್ಟೆ, ಚೆನ್ನಾಗಿದ್ದೀವಿ, ಆರಾಮಾಗಿದ್ದೀವಿ, ಊಟ ಮಾಡ್ತಿದ್ದೀವಿ, ಇಷ್ಟೇ ಹೇಳ್ತೀವಿ.
ಹೌದು ಹೌದು.
ಆದರೆ ಪ್ರಾಣಿಗಳು ಕೂಡ ಅವು ಆರಾಮವಾಗಿದ್ದಾವೆ, ಅವರ ಜೀವನಕ್ಕೆ ಯಾವುದೇ ತೊಂದರೆ ಇಲ್ಲ, ಯಾವುದೇ ಕಾಯಿಲೆಗಳಿಲ್ಲ, ಯಾವುದೇ ನ್ಯೂನತೆಗಳಿಲ್ಲ ಅಂತ ಇದಾವೆ ಅನ್ನೋದನ್ನು ನಿರ್ಧಾರ ಮಾಡೋದು ಹೇಗೆ?
ಹ್ಞೂ ಹ್ಞೂ
ಈ ನಿರ್ಧಾರ ಮಾಡೋದಕ್ಕೋಸ್ಕರನೇ ನಾವು ಅವುಗಳ ಕಲ್ಯಾಣದಲ್ಲಿ ಐದು ಸ್ವತಂತ್ರಗಳನ್ನು ನೀಡಿದ್ದೇವೆ.
ಹ್ಞೂ
ಪ್ರಾಣಿಗಳ ಕಲ್ಯಾಣದಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸ್ತಕ್ಕಂಥ ಐದು ಸ್ವಾತಂತ್ರ್ಯಗಳು.
ಹ್ಞೂ
ಅವುಗಳನ್ನು ನಾನೀಗ ಹೇಳ್ತೇನೆ ಸರ್.
ಹಾಂ,
ಐದು ಸ್ವಾತಂತ್ರ್ಯಗಳು ಯಾವ್ದ್ಯಾವುದು ಅಂತ ಹೇಳಿದ್ರೆ, ಪ್ರಪ್ರಥಮವಾಗಿ ಅವುಗಳು ಹಸಿವು ಮತ್ತು ಬಾಯಾರಿಕೆಯಿಂದ ಮುಕ್ತಿಯನ್ನು ಹೊಂದಿರಬೇಕು.
ಹಸಿವಿರಬಾರ್ದು ಮತ್ತು ಬಾಯಾರಿಕೆ ಆಗಬಾರ್ದು.
ಬಾಯಾರಿಕೆ ಇರಬಾರ್ದು, ಇದು ಪ್ರಪ್ರಥಮ ಫಂಡಮೆಂಟಲ್ ರೂಲ್.
ಹಾಂ ಹಾಂ
ಏನಂತ ಹೇಳಿದ್ರೆ ಅವುಗಳ ಯೋಗಕ್ಷೇಮ ಯಾವಾಗ ಚೆನ್ನಾಗಿರುತ್ತೆ, ಅವುಗಳಿಗೆ ಹಸಿವಿನಿಂದ ಮುಕ್ತಿ ಇರಬೇಕು ಮತ್ತು ಬಾಯಾರಿಕೆಯಿಂದ ಮುಕ್ತಿ ಆಗಬಾರ್ದು.
ಹಾಂ, ಬಾಯಾರಿಕೆ ಅಥವಾ ನೀರಡಿಕೆ ಆಗಬಾರ್ದು. ಹಾಂ ಹಾಂ,
ಅಂದರೆ ಯಾವುದೇ ಹಂತದಲ್ಲಿಯೂ ಅವುಗಳು ಹೊಟ್ಟೆ ತುಂಬಿರಬೇಕು, ನೀರು ಸಿಗುವಂತಿರಬೇಕು.
ಹ್ಞೂ ಹಾಂ,
ಯಾವುದೇ ಹಂತದಲ್ಲಿ ಕೂಡ ಅವುಗಳಿಗೆ ಬೇಕಾದಾಗ ಆಹಾರ ದೊರೆಯುವಂತಿರಬೇಕು, ಬೇಕಾದಾಗ ನೀರು ದೊರೆಯುವಂತಿರಬೇಕು. ಇದು ಫಸ್ಟ್ ಪ್ರಪ್ರಥಮ.
ಅವುಗಳಿಗೂ ಕೂಡ ಆಹಾರ ಭದ್ರತೆ ಇರಬೇಕು.
ಹೌದು, ಹಸಿವು ಮತ್ತು ಬಾಯಾರಿಕೆಯಿಂದ ಮುಕ್ತಿ, ಇದು ಪ್ರಪ್ರಥಮವಾದಂಥ ಸ್ವತಂತ್ರ.
ಹಾಂ
ಎರಡನೇದು ಅಸ್ವಸ್ಥತೆಯಿಂದ ಮುಕ್ತಿ.
ಹಾಂ ಹಾಂ
ಅಸ್ವಸ್ಥತೆ ಅಂತ ಹೇಳಿದ್ರೆ ಎಲ್ಲವೂ ಸುರಕ್ಷಿತ ಮತ್ತು ಆರೋಗ್ಯಕರ ವಾತಾವರಣದಲ್ಲೇ ಇರಬೇಕು ಅವು.
ಹಾಂ ಹಾಂ,
ಅಸ್ವಸ್ಥತೆ ಅಂತ ಹೇಳಿದ್ರೆ ಈಗ ನಮಗೆ ಗೊತ್ತಾಗುತ್ತೆ, ಜ್ವರ ಬಂತು, ನೆಗಡಿ ಬಂತು, ಕೆಮ್ಮು ಬಂತು, ಏನೋ ಆಗಿರುತ್ತೆ ನಮಗೆ ಅಸ್ವಸ್ಥತೆ ಅದು.
ಹ್ಞೂ, ಹೌದು.
ಅವುಗಳನ್ನು ಅವು ತೋರ್ಪಡಿಸ್ತವೆ.
ಹ್ಞೂ ಹ್ಞೂ
ಆ ತೋರ್ಪಡಿಸುವಿಕೆಯನ್ನು ನಾವು ಗಮನಿಸಿ ಅದರಿಂದ ಅವುಗಳಿಗೆ ಮುಕ್ತಿಯನ್ನು ನೀಡಬೇಕು.
ಹ್ಞೂ ಹ್ಞೂ
ಅಸ್ವಸ್ಥತೆಯಿಂದ ಮುಕ್ತಿ ಕೊಡುವಂಥದ್ದು ಎರಡನೇ ಒಂದು ಸ್ವತಂತ್ರ.
ಹ್ಞೂ
ಅವುಗಳಿಗೆ ನೀಡಬೇಕಾದಂಥ ಈ ಪ್ರಾಣಿ ಕಲ್ಯಾಣವನ್ನು ಯಾವ ರೀತಿ ನಿರ್ಧಾರ ಮಾಡ್ತೀವಿ ಅಂತ ಹೇಳಿದ್ರೆ, ಒಂದು ಪ್ರಾಣಿ ಅಸ್ವಸ್ಥತೆಯಿಂದ ಮುಕ್ತಿಯಾಗಿದೆ ಅಂತ ಹೇಳಿದ್ರೆ ಅದು ಯೋಗಕ್ಷೇಮ ಚೆನ್ನಾಗಿದೆ, ಕಲ್ಯಾಣ ಆಗಿದೆ ಅನ್ನುವಂಥದ್ದು.
ಆಗಿದೆ ಅಂತ.
ಮತ್ತು ಮೂರನೇದು ನೋವು, ಗಾಯ ಅಥವಾ ರೋಗದಿಂದ ಮುಕ್ತಿ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಯಾವುದೇ ನೋವುಗಳನ್ನು ಅನುಭವಿಸ್ತಾ ಇರಬಾರ್ದು, ಯಾವುದೇ ಗಾಯ ಇರಬಾರ್ದು ಮತ್ತು ಯಾವುದೇ ರೋಗದಿಂದ ಅವು ಮುಕ್ತಿ ಹೊಂದಿರಬೇಕು.
ಹಾಂ,
ಇದು ಮೂರನೇ ಆಯಾಮ ಅಥವಾ ಮೂರನೇ ಸ್ವಾತಂತ್ರ್ಯ.
ಹ್ಞೂ
ಯಾವುದೇ ಪ್ರಾಣಿ ನಾವು ಸಾಕಾಣಿಕೆ ಮಾಡೋದಿರ್ಬೋದು ಅಥವಾ ಯಾವುದೇ ಇರಲಿ ಅದು, ಅದಕ್ಕೆ ಯಾವುದೇ ವಿಧವಾದಂಥ ನೋವು ಇರಬಾರ್ದು, ಗಾಯ ಇರಬಾರ್ದು ಮತ್ತು ಯಾವುದೇ ರೋಗದಿಂದ ಅದು ನರಳ್ತಾ ಇರಬಾರ್ದು.
ಹ್ಞೂ ಹ್ಞೂ ನೋವಿರಬಾರ್ದು. ಹ್ಞೂ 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 ಹ್ಞೂ
ಸೊ ಆವಾಗ ಅದರ ಪ್ರಾಣಿ ಕಲ್ಯಾಣ ಅದಕ್ಕೆ ಆಗಿದೆ ಅನ್ನೋದಂಥದ್ದನ್ನು ನಾವು ನಿರ್ಧಾರ ಮಾಡ್ಬೋದು. ಇದು ಮೂರನೇದು.
ಹ್ಞೂ ಹ್ಞೂ
ನಾಲ್ಕನೇ ಸ್ವಾತಂತ್ರ್ಯ ನಾವು ಪ್ರಾಣಿ ಕಲ್ಯಾಣದಲ್ಲಿ ಪರಿಗಣನೆಗೆ ತೆಗೆದುಕೊಳ್ಳುವಂಥದ್ದು ಅಂತೇನೆಂದರೆ ಸಾಮಾನ್ಯ ನಡವಳಿಕೆಯನ್ನು ವ್ಯಕ್ತಪಡಿಸುವಂಥ ಸ್ವಾತಂತ್ರ್ಯ.
ಹಾಂ ಹಾಂ ಹಾಂ, ಹ್ಞೂ ಹ್ಞೂ
ಆ ಪ್ರಾಣಿಗಳು ಸಾಮಾನ್ಯ ನಡವಳಿಕೆ, ಈಗ ಸಾಮಾನ್ಯ ನಡವಳಿಕೆ ಅಂತ ಹೇಳಿದ್ರೆ ಅವುಗಳು ಮುಕ್ತವಾಗಿ ಚಲಿಸುವಂಥದ್ದಿರ್ಬೋದು, ಇನ್ನೊಂದು ಪ್ರಾಣಿಯೊಂದಿಗೆ ಬೆರೆಯುವಂಥದ್ದಿರ್ಬೋದು, ಮತ್ತು ಸರಿಯಾದ ಸೌಲಭ್ಯಗಳನ್ನು ಅವು ಪಡೆದುಕೊಳ್ಳುವಂಥದ್ದಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲವೂ ಸಾಮಾನ್ಯ ನಡವಳಿಕೆ.
ಹ್ಞೂ
ಸಾಮಾನ್ಯ ನಡವಳಿಕೆ ಕಾಮನ್ ಬಿಹೇವಿಯರ್.
ಹ್ಞೂ ಹ್ಞೂ
ಅದು ಬೇರೆ ಒಂದು ಅದೇ ಜಾತಿ ಇನ್ನೊಂದು ಪ್ರಾಣಿ ಜೊತೆ ಇರೋದಕ್ಕೆ ಇಷ್ಟಪಡುತ್ತೆ, ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಇಷ್ಟಪಡುತ್ತೆ. ಹೌದು. ಹ್ಞೂ
ಮತ್ತು ಅದು ಮುಕ್ತವಾಗಿ ಓಡಾಡುವಂಥದ್ದು, ಕೂಡಾಕುವಂಥದ್ದಲ್ಲ.
ಹ್ಞೂ ಹ್ಞೂ
ಅದು ತನಗೆ ಎಲ್ಲಿ ಬೇಕಲ್ಲಿ ಓಡಾಡುವಂಥದ್ದು ಇರಬೇಕು. ಈಗ ಉದಾಹರಣೆಗೆ ಹೇಳೋದಾದರೆ ಹಂದಿಗಳು ಮಣ್ಣನ್ನು ಮೀಟಿ ಗೆಡ್ಡೆ ಗೆಣಸನ್ನು ತಿನ್ನುವಂಥ ಪ್ರಾಣಿಗಳು.
ತಿನ್ ಹಾಂ
ಆ ಒಂದು ಬಿಹೇವಿಯರ್, ಆ ಒಂದು ನಡವಳಿಕೆ ಅವುಗಳಿಗೆ ಮಾಡೋದಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕು.
ಹ್ಞೂ ಹ್ಞೂ
ಯಾಕೆಂತ ಹೇಳಿದ್ರೆ ಅದು ಬೈ ಇನ್ಸ್ಟಿಂಕ್ಟ್ ಅದರ ಜಾತಿಯಲ್ಲಿ ಆ ಒಂದು ವರ್ಗದ ಪ್ರಾಣಿಯಲ್ಲಿ ಆ ನಡವಳಿಕೆ ಇರುತ್ತೆ.
ನಡವಳಿಕೆ ಅನ್ನುವಂಥದ್ದು ಇರುತ್ತೆ.
ಆ ನಡವಳಿಕೆಯನ್ನು ಅದು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಹ್ಞೂ ಹ್ಞೂ ನಿಯಂತ್ರಣ ಮಾಡಬಾರ್ದು ನಾವು ಅದನ್ನು.
ಸೊ ಇದು ನಿಯಂತ್ರಣ ಮಾಡಬಾರ್ದು, ಕರೆಕ್ಟ್, ನಿಯಂತ್ರಣ ಮಾಡಬಾರ್ದು.
ಹಾಂ ಹಾಂ, ಹ್ಞೂ
ಅವುಗಳ ನಡವಳಿಕೆಯನ್ನು ವ್ಯಕ್ತಪಡಿಸೋದಕ್ಕೆ ನಾವು ನೀಡತಕ್ಕಂಥ ಸ್ವಾತಂತ್ರ್ಯ ಇದು ನಾಲ್ಕನೇದು, ಸಾಮಾನ್ಯ ನಡವಳಿಕೆಯನ್ನು ವ್ಯಕ್ತಪಡಿಸಲು ನೀಡುವಂಥ ಸ್ವಾತಂತ್ರ್ಯ.
ಸ್ವಾತಂತ್ರ್ಯ.
ಮತ್ತು ಐದನೇದು ಭಯ ಮತ್ತು ಸಂಕಟದಿಂದ ಮುಕ್ತಿ. ಅವು ಯಾವುದೇ ಸಂದರ್ಭದಲ್ಲೂ ಯಾವುದೇ ಭಯ ಅಥವಾ ಸಂಕಟದಿಂದ ನರಳುವಂತಿರಬಾರ್ದು.
ಹ್ಞೂ ಹ್ಞೂ ಹಾಂ,
ಈಗ ನಾನು ಹೇಳ್ತೇನೆ, ರೋಗದಿಂದ ಇಲ್ಲ, ಗಾಯ ಇಲ್ಲ, ನೋವು ಇಲ್ಲ, ಆದರೂ ಅವುಗಳಿಗೆ ನಾವು ಒದಗಿಸ್ತಕ್ಕಂಥ ವಸತಿ ಇರ್ಬೋದು, ಒದಗಿಸ್ತಕ್ಕಂಥ ಆಹಾರ ಇರ್ಬೋದು, ಅಥವಾ ನಾವು ನಡೆದುಕೊಳ್ಳುವಂಥ ರೀತಿ ಇರ್ಬೋದು, ಅವುಗಳಿಗೆ ಭಯವನ್ನು ಹುಟ್ಟಿಸ್ತಾ ಇರ್ತದೆ.
ಆಹಾರ. ಹ್ಮ್ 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 ಹ್ಮ್
ಅದು ನಮಗೆ ಗೊತ್ತಾಗೋಲ್ಲ. ಅಂದರೆ ಅವು ಯಾವುದೇ ಸಂದರ್ಭದಲ್ಲೂ ಭಯ ಮತ್ತು ಸಂಕಟವನ್ನು ವ್ಯಕ್ತಪಡಿಸೋದಕ್ಕೆ ಅವಕಾಶ ಮಾಡಿಕೊಡಬಾರ್ದು.
ವ್ಯಕ್ತಪಡಿಸ್ ಹ್ಮ್
ಈ ಐದು ಸ್ವಾತಂತ್ರ್ಯಗಳನ್ನು ಪ್ರಾಣಿಗೆ ನೀಡಿದ್ದೇ ಆದಲ್ಲಿ, ಈ ಐದು ಸ್ವಾತಂತ್ರ್ಯಗಳಿಂದ ಪ್ರಾಣಿಗಳು ಜೀವನ ಮಾಡ್ತಾ ಇದ್ದಾವೆ ಅಂತ ಹೇಳಿದ್ರೆ ಅವುಗಳ ಕಲ್ಯಾಣ ಆಗಿದೆ ಅನ್ನೋದನ್ನು ನಾವು ನಿರ್ಧಾರ ಮಾಡ್ಬೋದು ಈ ಐದು ಅಂಶಗಳಿಂದ.
ಹ್ಮ್ ಹ್ಮ್ ಹಾಂ ಹಾಂ ಹ್ಮ್ ಹ್ಮ್ ಈಗ ತಾವೊಂದು ಐದು ಅಂಶಗಳನ್ನು ಹೇಳಿದ್ರಿ.
ಹೌದು ಸರ್.
ಹಸಿವು ಮತ್ತು ಬಾಯಾರಿಕೆಯಿಂದ ಮುಕ್ತತೆಯನ್ನು ಹೊಂದಿರಬೇಕು, ಅಸ್ವಸ್ಥತೆಯಿಂದ ಕೂಡಿರಬಾರ್ದು, ನೋವು, ಗಾಯ, ರೋಗ ಇವುಗಳ ಮುಕ್ತತೆಯು ಕೂಡ ಆಗಬೇಕು, ಮತ್ತು ಸಾಮಾನ್ಯ ನಡವಳಿಕೆ ಮತ್ತು ವ್ಯಕ್ತಪಡಿಸ್ತಕ್ಕಂಥ ಸ್ವಾತಂತ್ರ್ಯ ಅವಕ್ಕೆ ಇರಬೇಕು ಅನ್ನುವಂಥದ್ದು, ಮತ್ತು ಭಯ ಮತ್ತು ಸಂಕಟದಿಂದ ಮುಕ್ತಿಯನ್ನು ಹೊಂದಬೇಕು ಅನ್ನುವಂಥದ್ದು.
ಹೌದು. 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 ಇರಬೇಕು. ಹೌದು. ಮುಕ್ತಿ ಇರಬೇಕು. ಹೌದು. ಹೌದು.
ಇದನ್ನ ಅವಕ್ಕೆ ದೊರಕಿಸ್ಕೊಡ್ಲಿಕ್ಕೆ ಏನಾದರೂ ವ್ಯವಸ್ಥೆ ಅನ್ನುವಂಥದ್ದು ಇದೆಯಾ ನಮ್ಮಲ್ಲಿ?
ಹೌದು. ಖಂಡಿತ. ಇದನ್ನು ನಾವು ಅದರ ಮಾಲೀಕರಿರ್ಬೋದು ಅಥವಾ ಅದರ ಕೇರ್ ಟೇಕರ್ ಅಂತ ನಾವೇನು ಹೇಳ್ತೀವಿ, ಫಾರ್ಮ್ ಸೂಪರ್ವೈಸರು ಏನೋ ಇರ್ತೀವಲ್ಲ, ಒಂದು ಫಾರ್ಮ್ ಅಥವಾ ಒಂದು ಒಟ್ಟಾಗಿ ಒಂದು ಪ್ರಾಣಿಗಳನ್ನು ಸಾಕಾಣಿಕೆ ಮಾಡಿರುವಂಥ ಸಂದರ್ಭದಲ್ಲಿ ಈ ಎಲ್ಲವೂ ಮೀಟ್ ಆಗಿದೆಯಾ ಅನ್ನೋದನ್ನು ನೋಡ್ತಾ ಇರಬೇಕು.
ಹ್ಮ್ ಓಹೋ.
ಸರಿಯಾದ ಸಮಯದಲ್ಲಿ ಅವುಗಳಿಗೆ ಆಹಾರವನ್ನು ನೀಡುವಂಥದ್ದು, ನೀರು ಯಾವಾಗಲೂ ಇರುವಂಗೆ ನೋಡ್ಕೊಳ್ಳುವಂಥದ್ದು, ಮತ್ತು ಪ್ರತಿದಿನ ಅವುಗಳನ್ನು ಅಬ್ಸರ್ವ್ ಮಾಡೋದು, ಕುಂಟ್ತಾ ಇಲ್ಲ, ನೋವಿಲ್ಲ, ಅದೇನೂ ಸಮಸ್ಯೆ ಇಲ್ಲ, ನೋವು ಗಾಯ ಏನೂ ಇಲ್ಲ ಅನ್ನೋದಂಥದ್ದು ನೋಡ್ಕೊಳ್ಬೇಕು.
ಅವಕ್ಕೆ ಆಹಾರ. ಹ್ಮ್ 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 ಹ್ಮ್
ಅಸ್ವಸ್ಥತೆ ಅಂತ ಹೇಳಿದ್ರೆ ಅವುಗಳಿಗೆ ಯಾವುದೇ ವಿಧವಾದಂಥ ನೋವುಗಳನ್ನು ನೀಡುವಂಥ ಒಂದು ಪರಿಸರದಲ್ಲಿ ಏನಾದರೂ ಇದ್ದಂಥ ಸಂದರ್ಭದಲ್ಲಿ ಅದನ್ನು ಇಲ್ದಂಗೆ ನೋಡ್ಕೊಳ್ಳುವಂಥದ್ದು, ಮತ್ತು ಅವುಗಳಿಗೆ ನಿಗದಿತ ಪ್ರಮಾಣದಲ್ಲಿ ನಿಗದಿತ ಜಾಗದಲ್ಲಿ ಚಲನೆ ಮಾಡಲಿಕ್ಕೆ ಅಥವಾ ಚಲಿಸಲಿಕ್ಕೆ ಬೇರೆ ಪ್ರಾಣಿಗಳೊಂದಿಗೆ ಬೆರೆಯೋದಕ್ಕೆ ಅವಕಾಶ ಮಾಡಿಕೊಡುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಅವುಗಳಿಗೆ ಯಾವುದೇ ರೀತಿಯ ಭಯಭೀತವಿಲ್ಲದೆ ಆರಾಮಾಗಿ ಸ್ವಚ್ಛಂದವಾಗಿ ಓಡಾಡ್ತಾ ಇದ್ದಾವೆ ಅಂತ ಅನ್ನೋದನ್ನು ಪ್ರತಿದಿನ ನಾವು ಅಬ್ಸರ್ವ್ ಮಾಡಬೇಕು.
ಹ್ಮ್ ಹ್ಮ್
ಸೊ ಇವೆಲ್ಲವನ್ನೂ ನೋಡಿದ್ರೆ ಈಗ ನಮ್ಗೆ ಅದ್ರದ್ದು ಯಾವುದಾದ್ರೂ ಒಂದು ಮುಖಾಂತರ ನಮಗದು ಗೊತ್ತಾಗ್ಬಿಡುತ್ತೆ. ಈಗ ನಾನು ಈಗಾಗಲೇ ಹೇಳಿದಂಗೆ ಹಂದಿ ನೆಲವನ್ನು ಬಗೆಯುವಂಥದ್ದು ಮಾಡಬೇಕಾಗ್ತದೆ.
ಹ್ಮ್ ಹೌದು.
ಸೊ ನೀವು ಕುಡಕೇ ಇಟ್ಟಿದ್ದೀರಿ, ಒಳಗೆ ಇಟ್ಟಿದ್ದೀವಿ ಅಂತ ಹೇಳಿದಾಗ ಈ ಬಿಹೇವಿಯರ್ ಬರಲ್ಲ, ಈ ನಡವಳಿಕೆ ಆಗೋಲ್ಲ,
ಹ್ಮ್ ಅದು ನಾವೇನು ಗಾರೆ ನೆಲದಲ್ಲಿ ಅಥವಾ ಕಲ್ಲು ಹಾಸಿನ ಮೇಲೆ ಮಾಡಿದರೆ ಮಾಡೋಕ್ಕಾಗೋದೇ ಇಲ್ಲ, ಅದನ್ನಲ್ಲೂ ಮಾಡೋಕ್ಕಾಗಲ್ಲ.
ಮಾಡಿದೆ ಆಗೋದೇ ಇಲ್ಲ ಅದು. ಅದನ್ನು ಅಲ್ಲಿಗೆ ನಾವು ಅದರ ಸಾಮಾನ್ಯ ನಡವಳಿಕೆಯನ್ನು ತಪ್ಪಿಸ್ತಾ ಇದ್ದೀವಿ, ಅದು ಏನು ಮಾಡಬೇಕು ಅದನ್ನು ತಪ್ಪಿಸ್ತಾ ಇದ್ದೀವಿ ಅಂತ ಆಯಿತು.
ಹೌದು. ಹ್ಮ್
ಸೊ ಹಾಗಾಗಿ ಅವುಗಳನ್ನು ಸಮರ್ಪಕ ಪ್ರಮಾಣದಲ್ಲಿ ಅಥವಾ ಸೂಕ್ತ ಅವಧಿಗೆ ಹೊರಗಡೆ ಬಿಟ್ಟು ಓಡಾಡಿಸುವಂಥದ್ದನ್ನು ಮಾಡಬೇಕು.
ಹ್ಮ್
ಆಮೇಲೆ ಅದು ಒಂದೇ ಒಂದೇ ಪೆನ್ನಲ್ಲಿ ಅಥವಾ ಒಂದೇ ಒಂದು ವಿಭಜಿಸಿದಂಥ ಜಾಗದಲ್ಲಿ ಅದು ಒಂದೇ ಪ್ರಾಣಿ ಇರುತ್ತೆ, ಬೇರೆ ಪ್ರಾಣಿಗಳಿಂದ ಬೆಳೆಯೋದಕ್ಕೆ ಅವಕಾಶನೇ ಇಲ್ಲ.
ಹಾಂ ಹಾಂ ಅವಕಾಶ ಇರಲ್ಲ.
ಅದನ್ನು ನಾವು ಅದರ ಸ್ವಾತಂತ್ರ್ಯವನ್ನು ತೆಕ್ಕೊಂಡಿದ್ದೀವಿ ಅಂತ, ಆ ಸ್ವಾತಂತ್ರ್ಯ ಇಲ್ಲ ಅನ್ನುವಂಗಾಗುತ್ತದೆ.
ಹ್ಮ್ ಹ್ಮ್
ಆವಾಗ ಅಲ್ಲಿಗೆ ಕಾಂಪ್ರಮೈಸ್ಡ್, ವೆಲ್ಫೇರ್ ಕಾಂಪ್ರಮೈಸ್ಡ್ ಅಂದರೆ ಕಲ್ಯಾಣವನ್ನು ನಾವು ಕೊಟ್ಟಂಗಿಲ್ಲ ಅನ್ನೋದನ್ನು ಪರಿಗಣನೆಗೆ ತಗೊಳ್ತೇವೆ.
ಹಾಂ ಹ್ಮ್ ಹಾಂ
ಹಾಗಾಗಿ ಜೊತೆಗೆ ಅದು ಬೆರೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಈ ರೀತಿ ಈ ಐದನ್ನು ಹಸಿವು ನೀರಡಿಕೆಯಿಂದ ನಾವು ಮುಕ್ತಿ ಅಂತ ಕೊಡೋದು ಸಾಮಾನ್ಯವಾಗಿ ಮಾಡ್ತೇವೆ.
ಹ್ಮ್ ಹಾಂ
ಈ ಜೊತೆಗೆ ಈ ಬೇರೆ ಅಸ್ವಸ್ಥತೆಯಿಂದ ಮುಕ್ತಿ, ಭಯದಿಂದ ಮುಕ್ತಿ ಕೊಡುವಂಥದ್ದು, ಅವು ಚಲಿಸೋಕ್ಕೆ ಜಾಗ ಕೊಡುವಂಥದ್ದು, ಬೇರೆ ಪ್ರಾಣಿಗಳಿಗೆ ಬೆರೆಯುವಂಥ ಅವಕಾಶ ಮಾಡಿಕೊಡುವಂಥದ್ದು, ಇವೆಲ್ಲವೂ ಯಾವಾಗ ಸಾಧ್ಯ ಅಂತ ಹೇಳಿದ್ರೆ ವೈಜ್ಞಾನಿಕವಾಗಿ ಅವುಗಳನ್ನು ನಿರ್ವಹಣೆ ಮಾಡಿದಾಗ ಅಥವಾ ವೈಜ್ಞಾನಿಕವಾಗಿ ವಸತಿಯನ್ನು ಕೊಟ್ಟಾಗ.
ಹ್ಮ್ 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 ಓಹೋ.
ಆವಾಗೇನಾಗ್ತದೆ, ವೈಜ್ಞಾನಿಕ ವಸತಿ ಅಂತ ಹೇಳಿದ್ರೆ ನಾವೀಗ ಹೇಳ್ತೀವಿ ವಯಸ್ಕ ಪ್ರಾಣಿಗಳನ್ನು ಅದರ ಮರಿಗಳ ಎದುರು ಬದುರಾಗಿ ಕಟ್ಟಿರ್ತೀವಿ.
ಹ್ಮ್
ಸೊ ಅವಾಗ ಅವಳಿಗೆ ಬೆರೆಯುವಿಕೆ ಕೂಡ ಸಾಧ್ಯವಾಗ್ತದೆ.
ಹ್ಮ್
ಸೊ ಈ ರೀತಿ ವೈಜ್ಞಾನಿಕವಾಗಿ ವಸತಿ ನೀಡೋದ್ರ ಮೂಲಕ, ವೈಜ್ಞಾನಿಕವಾಗಿ ಅವುಗಳಿಗೆ ಆಹಾರ ನೀಡಿಕೆಯಿಂದ, ವೈಜ್ಞಾನಿಕವಾಗಿ ಚಿಕಿತ್ಸಾ ವಿಧಾನಗಳನ್ನು ಅನುಸರಿಸೋದ್ರಿಂದ ಈ ಐದು ಸ್ವಾತಂತ್ರ್ಯಗಳನ್ನು ಕೊಟ್ಟು ಪ್ರಾಣಿಗಳ ಯೋಗಕ್ಷೇಮವನ್ನು ನಾವು ನೋಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ಬೋದು.
ಹ್ಮ್ ಈಗ ಸಾಮಾನ್ಯವಾಗಿ ನಾವು ಸಾಕು ಪ್ರಾಣಿಗಳು ಅಂತ ಹೇಳಿ ಮನೆಯಲ್ಲಿ ಸಾಕ್ತೀವಿ, ಬೆಕ್ಕಾಗಿರ್ಬೋದು, ನಾಯಿ ಆಗಿರ್ಬೋದು, ಇಂಥವನ್ನ ಸಾಕ್ತಂಥ ಸಂದರ್ಭದಲ್ಲಿ ಬೇರೆ ಅದೇ ಜಾತಿಯ ಪ್ರಾಣಿ ಜೊತೆ ಬೆರೀಲಿಕ್ಕೆ ಬಿಡೋದಿಲ್ಲ.
ಹೌದು ಹೌದು. ಹ್ಞೂ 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 ಹೌದು, ಬಿಡಲ್ಲ ಖಂಡಿತ.
ಇದು ಸ್ವಾತಂತ್ರ್ಯ ಹರಣನ.
ಹೌದು ಹೌದು ಹೌದು, ಸತ್ಯ ಸರ್, ಸತ್ಯ. ಇಲ್ಲಿ ಅದರದ್ದು ನಾಲ್ಕನೇದು ನನಗೇನು ಹೇಳಿದೆ ಅಂತ ಹೇಳಿದ್ರೆ ಸಾಮಾನ್ಯ ನಡವಳಿಕೆ ಮತ್ತು ಇತರ ಪ್ರಾಣಿಗಳೊಂದಿಗೆ. ಸಾಮಾನ್ಯ ನಡವಳಿಕೆ ಅಂದರೆ ನಾಯಿ ನಾಯಿ ಜೊತೆ ಇರಬೇಕು, ಬೆಕ್ಕು ಬೆಕ್ಕು ಜೊತೆ ಹೋಗಬೇಕು, ಹೋಗೋದಕ್ಕೆ ಅವಕಾಶನೇ ಆಗೋದಿಲ್ಲ.
ಹೌದು. ಹ್ಮ್ ಹಾಂ ಹಾಂ
ಸೊ ಇಲ್ಲಿ ಹಾಗಾಗಿ ಇದು ಇನ್ನೂ ಹೇಳೋದಾದರೆ ಪ್ರಾಣಿ ಕಲ್ಯಾಣದಲ್ಲಿ ಭಾಳ ಇನ್ನೂ ಸ್ಟ್ರಿಂಜೆಂಟಾಗಿ ಭಾಳ ಕಟ್ಟುನಿಟ್ಟಾಗಿ ಕೆಲವು ವಿಷಯಗಳನ್ನು ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಇವನ್ನೆಲ್ಲ ಅನುಸರಣೆಗೆ ತಗೊಂಡಿದ್ದಾರೆ.
ಹಾಂ ಹಾಂ
ಅವುಗಳಿಗೆ ಪೆಟ್ ಪೇರೆಂಟಿಂಗ್ ಅಂತ ಏನು ಹೇಳ್ತೀವಿ, ಮತ್ತು ಅವುಗಳನ್ನು ಬೇರೆ ನಾಯಿಗಳೆಲ್ಲ ಒಂದು ಜಾಗವನ್ನು ನಿರ್ದಿಷ್ಟ ಜಾಗದಲ್ಲಿ ನಿರ್ದಿಷ್ಟ ಸಮಯದಲ್ಲಿ ಯಾರು ಈ ರೀತಿ ಒಂದೊಂದೇ ಸಾಕು ಪ್ರಾಣಿಗಳನ್ನು ಇಟ್ಕೊಂಡಿದ್ದಾರೆ ಅವರೆಲ್ಲ ಆ ಜಾಗದಲ್ಲಿ ಸೇರಬೇಕು.
ಹ್ಮ್ ಹ್ಮ್ ಹ್ಮ್
ಇವರು ನಮ್ಮ ಅಲ್ಲಿಗೆ ತಮ್ಮ ಸಾಕು ಪ್ರಾಣಿಯನ್ನು ತಗೊಂಡೋಗಿ ಬೇರೆ ಬೇರೆ ಅನಿಮಲ್ಗಳು ಅಥವಾ ಬೇರೆ ಬೇರೆ ಮಾಲೀಕರ ಪ್ರಾಣಿಗಳ ಜೊತೆ ಬೆರೆಯೋದಕ್ಕೆ ಅವಕಾಶ ಮಾಡಿಕೊಡೋದಕ್ಕೆ ಇವೆಲ್ಲ ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಅವಕಾಶವನ್ನು ಇದೆ.
ಬರಿ ಹ್ಮ್
ಆದರೆ ನಮ್ಮ ಭಾರತದಲ್ಲಿ ಇದ್ರ ಬಗ್ಗೆ ಇನ್ನೂ ಅಷ್ಟು ಹೆಚ್ಚಿನ ತಿಳುವಳಿಕೆ ಇಲ್ಲ.
ತಿಳುವಳಿಕೆ ಇಲ್ಲ.
ಹೌದು ಹೌದು.
ಹಾಂ ಹಾಂ ಇನ್ನು
ಆದರೆ ಅದು ಅದರ ಸ್ವತಂತ್ರ ಹರಣ, ಸತ್ಯ ನೀವು ಹೇಳಿದಾಗೆ.
ಹಾಂ ಅದು ಆದಷ್ಟು ಈಗ ಇದರ ಪ್ರಕಾರ ನಾವು ಬೇರೆ ಪ್ರಾಣಿಗಳ ಜೊತೆನೂ ಕೂಡ ಬೆರೀಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು.
ಹ್ಞೂ ಬೆರೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಮಾಡಿಕೊಡ್ಬೇಕು ಮಾಡಿಕೊಡ್ಬೇಕು. ಹೌದು.
ಅದು ಅನೇಕ ಸಾರಿ ಭಯ ಇರುತ್ತೆ, ಏನಾದರೂ ರೋಗಗಳು ಬರೋಂಥ ಸಾಧ್ಯತೆ ಇರ್ಬೋದು, ಅಥವಾ ಇದು ಅದ್ರ ಜೊತೆನೇ ಹೋಗ್ಬಿಡುತ್ತೆ ಅನ್ನುವಂಥದ್ದು ಭಯ ಇರುತ್ತೆ.
ಹ್ಞೂ ಹೌದು, ಬೇರೆ ಹತ್ರ ಹೌದು ಬರುವಂಥ ಚಾನ್ಸಸ್. ಹೌದು ಹೌದು. ಹ್ಞೂ ಹ್ಞೂ ಅನ್ನುವಂಥ ಭಯ ಇರುತ್ತೆ. ಹೌದು ಹೌದು, ನಿಯಂತ್ರಣ ಮಾಡ್ತೇವೆ.
ಆ ಕಾರಣಕ್ಕಾಗಿ ಅದನ್ನು ನಿಯಂತ್ರಣವನ್ನು ಮಾಡ್ತಾರೆ.
ಹೌದು
ಈಗ ತಾವು ಏನು ಐದು ಅಂಶಗಳನ್ನು ಹೇಳಿದ್ರು, ಇದರಲ್ಲಿ ಒಂದು ಹೇಳಿದ್ರಿ ತಾವು, ನೋವು, ಗಾಯ, ರೋಗದಿಂದ ಮುಕ್ತವಾಗಿರಬೇಕು, ಭಯದ ವಾತಾವರಣದಿಂದ ಮತ್ತು ಸಂಕಟದಿಂದ ಮುಕ್ತವಾಗಿರಬೇಕು ಅಂತ ಹೇಳಿ.
ಹೌದು. ಹ್ಞೂ ಹೌದು ಹೌದು ಹೌದು.
ಇಂಥದ್ದು ಘಟಿಸ್ತಕ್ಕಂಥದ್ದು ನಾವು ಸಾಮಾನ್ಯವಾಗಿ ಅವುಗಳ ಮೇಲೆ ಕ್ರೌರ್ಯವನ್ನು ತೋರಿದಾಗ ಅಥವಾ ಅಪರಾಧಗಳನ್ನು ಮಾಡಿದಂತಹ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಮನುಷ್ಯರು ಈ ಪ್ರಾಣಿಗಳಿಗೆ ಸಂಬಂಧಪಟ್ಟ ಹಾಗೆ ಅವುಗಳ ಮೇಲೆ ಏನೆಲ್ಲ ಅಪರಾಧಗಳನ್ನು ಮಾಡ್ತಾರೆ?
ಹ್ಞೂ ಹೌದು, ಮಾಡಿದಾಗ. ಹೌದು ಹೌದು. ಹ್ಞೂ ಹ್ಞೂ. ಈ ಪ್ರಾಣಿಗಳ ಮೇಲೆ ಜರುಗತಕ್ಕಂಥ ಅಪರಾಧಗಳು ಸಾಮಾನ್ಯವಾಗಿ ನಮ್ಮ ಒಂದು ನಿರ್ಲಕ್ಷ್ಯದಿಂದನೇ ಅಥವಾ ಕೆಲವು ಸಂದರ್ಭಗಳಲ್ಲಿ ಬೇಕು ಅಂತಲೇ ಘಟಿಸುವಂಥ ಘಟನೆಗಳಾಗಿರ್ತವೆ ಸರ್.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ಪ್ರಾಣಿಗಳ ವಿರುದ್ಧ ಅಥವಾ ಪ್ರಾಣಿಗಳ ಮೇಲೆ ನಡೀತಕ್ಕಂಥ ಅಪರಾಧಗಳನ್ನು ಪ್ರಮುಖವಾಗಿ ನಾಲ್ಕು ವಿಧದಲ್ಲಿ ವಿಂಗಡಣೆ ಮಾಡ್ತೇವೆ ಸರ್.
ಹ್ಮ್ ಹಾಂ ಹಾಂ
ಪ್ರಪ್ರಥಮವಾಗಿ ಏನಂತ ಹೇಳಿದ್ರೆ ಕಿಡಿಗೇಡಿತನ, ಚೇಷ್ಟೆ ಮಾಡೋದು, ಅದು ಮೊದಲನೇದು.
ಕಿಡಿಗೇಡಿತನ. ಹಾಂ ಹಾಂ ಹಾಂ
ಎರಡನೇದು ಕ್ರೌರ್ಯ, ಹಾಂ ಕ್ರೌರ್ಯ.
ಕ್ರೌರ್ಯ. ಹಾಂ ಹಾಂ ಹಾಂ
ಮೂರನೇದು ಬಂದು ಮೃಗೀಯತೆ ಅಥವಾ ಮೃಗತ್ವ. ಇದ್ರ ಬಗ್ಗೆ ನಾನು ಹೇಳ್ತೀನಿ ಆಮೇಲೆ.
ಹಾಂ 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 ಹಾಂ
ಮೃಗೀಯತೆ ಅಥವಾ ಮೃಗತ್ವ ಜೊತೆಗೆ ಕೆಲವು ಸತಿ ಹಿಂಸೆ ನೀಡುವುದು ಅಥವಾ ಹಿಂಸಿಸುವುದು, ಅನಾವಶ್ಯಕವಾಗಿ ಹಿಂಸಿಸುವುದು, ಮೇಮಿಂಗ್ ಅಂತ ಹೇಳ್ತೀವಿ, ಅನಾವಶ್ಯಕವಾಗಿ ಹಿಂಸಿಸುವುದು.
ಹಾಂ ಹಾಂ ಹ್ಞೂ ಹ್ಞೂ
ಈ ನಾಲ್ಕು ಅಪರಾಧಗಳನ್ನು ನಾವು ಜಾನುವಾರುಗಳಾಗಿರ್ಬೋದು ಅಥವಾ ಪ್ರಾಣಿಗಳಾಗಿರ್ಬೋದು ಮಾಡ್ತೀವಿ ಮಾಡ್ತೀವಿ ಸರ್.
ಪ್ರಾಣಿಗಳ ಮೇಲೆ ಮಾಡ್ತಾ ಹೋಗ್ತೀವಿ. ಹಾ. ಹ್ಮ್ ಹ್ಮ್. ಕಿಡಿಗೇಡಿತನ ಅಂತೇಳಿ ಹೇಳಿದ್ರಿ, ಇದು ಸಾಮಾನ್ಯವಾಗಿ ನಾವು ಆಗಾಗ್ಗೆ ನೋಡ್ತಾ ಇರ್ತೀವಿ.
ಹ್ಞೂ ಹೌದು, ನೋಡ್ತಾ ಇರ್ತೇವೆ. ಹ್ಞೂ
ಯಾಕೆ ಈ ತರದ ಒಂದು ಮನೋಭಾವ ಮನುಷ್ಯರಲ್ಲಿರುತ್ತೆ?
ಇದನ್ನು ನಾವು ಏನಂತ ಹೇಳೋಣ ಅಂತ ಹೇಳಿದ್ರೆ, ಅವು ಈ ಪ್ರಾಣಿಗಳು ಈಸಿ ಟಾರ್ಗೆಟ್ಸ್ ಈಸಿ ಟಾರ್ಗೆಟ್ಸ್ ಅನ್ನೋದಕ್ಕಿಂತ ಅವು ಏನು ಮಾಡ್ಲಿಕ್ಕಾಗೋದಿಲ್ಲ.
ಓಹೋ. ಹ್ಮ್ ಹ್ಮ್.
ನಾವೇನಾದರೂ ಮಾಡಿದಾಗ ಅವು ತಿರುಗಿಸಿ ನಮ್ಗೆ ಆ ಥರ ಏನು ಮಾಡೋಕ್ಕೆ ಅವಕಾಶ ಇಲ್ಲದೇ ಇರೋದ್ರಿಂದ ಈ ಕಿಡಿಗೇಡಿತನ ಅಥವಾ ಚೇಷ್ಟೆ ಅನ್ನೋದನ್ನು ನಾವು ಅವುಗಳಿಗೆ ಮಾಡ್ತೇವೆ.
ಹಾ ಹಾ ಹಾ.
ಯಾವ ರೀತಿ ಚೇಷ್ಟೆ ಅಥವಾ ಕಿಡಿಗೇಡಿತನ ಆಗ್ತದೆ ಅಂತ ಹೇಳಿದ್ರೆ, ಹೈಯೆಸ್ಟ್ ಆರ್ಡರ್ ಏನಂತ ಹೇಳಿದ್ರೆ ಅವನ್ನ ಸಾಯಿಸಿ ಬಿಡೋದು, ಕೊಲೆ ಮಾಡಿಬಿಡೋದು, ಕೊಲ್ಲುವುದು, ಪ್ರಾಣಿಗಳನ್ನು ಕೊಲ್ಲುವುದು.
ಓಹೋ ಹೋ. ಹ್ಮ್ ಹ್ಮ್. ಹಾ.
ಇದು ಒಂಥರ ಕಿಡಿಗೇಡಿತನನೇ.
ಹ್ಮ್ ಹ್ಮ್. ಹ್ಮ್
ಅವೇನು ಮಾಡೋದಿಲ್ಲ, ಯಾರೂ ಕೇಸ್ ಆಗೋದಿಲ್ಲ, ಕಂಪ್ಲೇಂಟ್ ಆಗೋದಿಲ್ಲ ಅಂತ.
ಹ್ಮ್ ಹ್ಮ್.
ಆದರೆ ಆ ಥರ ಅಲ್ಲ ಅದು. ಒಂದು ಅವುಗಳನ್ನ ಕೊಲೆ ಮಾಡೋದು, ವಿಷಪ್ರಾಶನ ಮಾಡೋದು, ಏನೋ ವಿಷವನ್ನು ಹಾಕಿ ಅವುಗಳಿಗೆ ತಿನ್ನೋದಕ್ಕೆ ಕೊಟ್ಬಿಡೋದು, ಮತ್ತು ಅಂಗವಿಕಲಗೊಳಿಸುವುದು, ಕಾಲು ಮುರಿದಾಕ್ಬಿಡೋದು, ಜೋರಾಗಿ ಹೊಡೆದು ಬಿಡೋದು.
ಹಾ. ಸಾಯಿಸ್ಬಿಡೋದು. ಹಾ ಹಾ ಹಾ. ಹಾ. ಹೌದು.
ಮತ್ತು ಸಾಮಾನ್ಯವಾಗಿ ನಾವು ಕಂಡುವಂಥದ್ದು ಏನಂತ ಹೇಳಿದ್ರೆ, ಕೊಲ್ಲೋದಕ್ಕಿಂತ ವಿಷಪ್ರಾಶನ, ಯಾವುದೋ ಒಂದು ಔಷಧಿ ಇರ್ಬೋದು ಅಥವಾ ರಾಸಾಯನಿಕ ಇರ್ಬೋದು, ಆಹಾರದಲ್ಲೋ ಮತ್ತೊಂದರಲ್ಲೋ ಹಾಕಿ ಅವುಗಳಿಗೆ ಕೊಟ್ಬಿಡುವಂಥದ್ದು, ಇದು ಭಾಳ ಸಾಧಾರಣವಾಗಿ ನೋಡುವಂಥದ್ದು ಚೇಷ್ಟೆ ಅಥವಾ ಕಿಡಿಗೇಡಿತನ.
ಹ್ಮ್ ಹ್ಮ್.
ಇದಕ್ಕೆ I P C section ನಾನ್ನೂರ ಇಪ್ಪತ್ತೆಂಟು ನಾನ್ನೂರ ಇಪ್ಪತ್ತೊಂಬತ್ತರಲ್ಲಿ ಶಿಕ್ಷೆ ಇದೆ ಸರ್ ಅದಕ್ಕೆ.
ಓಹೋ.
ಹ್ಞೂ ಯಾರಾದರೂ ಕಂಪ್ಲೇಂಟ್ ಮಾಡಿದರೆ ಈ ಥರ ವಿಲ್ಫುಲ್ ಅಥವಾ ಇಂಟೆನ್ಷನಲ್ಲಿ ಬೇಕು ಅಂತಲೇ ಉದ್ದೇಶಪೂರ್ವಕವಾಗಿ ಈ ಥರ ವಿಷಪ್ರಾಶನ ಮಾಡಿರೋದು ಅಥವಾ ಅಂಗವೈಕಲ್ಯಗೊಳಿಸಿರುವಂಥದ್ದು ಪ್ರಾಣಿಗಳನ್ನು ಕಂಡು ಬಂದರೆ I P C section ನಾನ್ನೂರ ಇಪ್ಪತ್ತೆಂಟು ನಾನ್ನೂರ ಇಪ್ಪತ್ತೊಂಬತ್ತರ ಅಡಿಯಲ್ಲಿ ಶಿಕ್ಷೆಗೆ ಗುರಿಪಡಿಸಬಹುದು ಅವರನ್ನು.
ಹ್ಮ್ ಹ್ಮ್. ಉದ್ದೇಶಪೂರ್ವಕವಾಗಿ ವಿಷಪ್ರಾಶನ ಮಾಡಿದ್ದಾರೆ. ಹ್ಮ್ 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 ಹ್ಮ್. ಓಹೋ ಹೋ. ಹ್ಮ್ ಹ್ಮ್
ಇದು ಕಿಡಿಗೇಡಿತನ ಅಥವಾ ಚೇಷ್ಟೆ ಮೂಲಕ ಪ್ರಾಣಿಗಳಿಗೆ ಅಪರಾಧವನ್ನು ಎಸಗುವುದು.
ಹ್ಮ್ ಹ್ಮ್ ಹ್ಮ್
ಮತ್ತೊಂದು ನಾನು ಆಗಲೇ ಹೇಳಿದೆ, ಹಿಂಸೆ ಮಾಡೋದು, ಹಿಂಸಿಸುವುದು, ಅನಾವಶ್ಯಕವಾಗಿ ಹಿಂಸೆ ಮಾಡೋದು, ಮೇಯ್ಮಿಂಗ್ ಅಂತ ಹೇಳ್ತೀವಿ ನಾವು ಇಂಗ್ಲೀಷ್ನಲ್ಲಿ, ಮೇಯ್ಮಿಂಗ್.
ಹ್ಮ್. ಹ್ಮ್. ಹಾಂ.
ಇದು ಏನಂತ ಹೇಳಿದ್ರೆ, ಹಿಂಸೆಯ ಬಳಕೆಯಿಂದ ಪ್ರಾಣಿಗಳನ್ನು ಶಾಶ್ವತವಾಗಿ ನಿಷ್ಪ್ರಯೋಜಕಗೊಳಿಸುವುದು.
ಓಹೋ ಹೋ. ಹ್ಮ್
ಈಗ ಯಾವುದೇ ಒಂದು ಪ್ರಾಣಿ ಉಪಯೋಗ ನಮಗಿದೆ, ಪ್ರಯೋಜನ ಇದೆ, ಹಾಗಾಗಿ ನಾವು ಅದನ್ನು ಸಾಕಾಣಿಕೆಯನ್ನು ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್. ಸಾಕ್ತೀವಿ.
ಅಲ್ಲಿ ಉದ್ದೇಶಪೂರ್ವಕವಾಗಿ ಹಿಂಸೆಯ ಮೂಲಕ ಅವುಗಳನ್ನು ನಿಷ್ಪ್ರಯೋಜಕಗೊಳಿಸುವುದು. ಈಗ ಉದಾಹರಣೆಗೆ ಹೇಳ್ತೇನೆ ಅಂತಂದರೆ, ಮೂಳೆ ಮುರಿದಾಕ್ಬಿಡೋದು, ಕಾಲು ಮುರಿದು ಬಿಡೋದು.
ಹ್ಮ್ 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 ಹ್ಮ್.
ಮುಳು ಹತ್ತಿರುತ್ತೆ, ಕಾಲು ಮುರಿದ್ರೆ ಮುಗೀತಲ್ಲ ಅದ್ರದ್ದು, ನಿಷ್ಪ್ರಯೋಜಕ.
ಹೌದು ಹೌದು.
ಮೂಳೆ ಮುರಿಯೋದು, ಕುತ್ತಿಗೆ ಮತ್ತು ಕಾಲುಗಳ ಸ್ನಾಯುರಜ್ಜುಗಳು ಅಂತ ಏನಿರ್ತವೆ, ಟೆಂಡನ್ಸ್ ಕಟ್ ಮಾಡಿಬಿಡೋದು.
ಹ್ಮ್ ಹ್ಮ್ ಹ್ಮ್.
ಸಾಮಾನ್ಯವಾಗಿ ಹೇಳೋದಂದ್ರೆ ನರ ಕಟ್ ಮಾಡಿಬಿಡೋದು ಅಂತ, ಕುತ್ತಿಗೆ ಅಥವಾ ಕಾಲಿಂದು ನರವನ್ನು ಕತ್ತರಿಸಿಬಿಡುವಂಥದ್ದು.
ಕಟ್ ಮಾಡೋದು. ಹ್ಮ್ ಹ್ಮ್
ಹಾಲುಣಿಸುವ ಪ್ರಾಣಿಗಳಲ್ಲಿ ಕೆಚ್ಚಲಿಗೆ ಗಾಯ ಮಾಡುವಂಥದ್ದು.
ಹ್ಮ್.
ಯಾಕೆಂದರೆ ಕೆಚ್ಚಲಿಗೆ ಗಾಯ ಮಾಡಿ ಅದನ್ನು ಡ್ಯಾಮೇಜ್ ಮಾಡ್ತು ಅಂತ ಹೇಳಿದ್ರೆ ಅದರ ಪ್ರಯೋಜಕತ್ವ ಮುಗೀತು ಅಂತ.
ಮುಗೀತು. ಹೌದು.
ಸೊ ಹಾಗಾಗಿ ಆ ಥರ ಮಾಡುವಂಥದ್ದು. ಅಥವಾ ಏನಾದರೂ ಮೊಂಡು ಅಥವಾ ಚೂಪಾದ ವಸ್ತುಗಳನ್ನು ಅವುಗಳ ಜೀರ್ಣಾಂಗ ವ್ಯೂಹಕ್ಕೆ ಚುಚ್ಚುವಂಥದ್ದು, ಬಾಯಿಗೆ ಅಥವಾ ಮೂಗಿನ ಮೂಲಕ ಚುಚ್ಚುವಂಥದ್ದು, ಅಥವಾ ಬೇರೆ ರೀತಿಯ ಹೊಟ್ಟೆಗೆ ಚುಚ್ಚಿದ ಗಾಯಗಳನ್ನು ಮಾಡುವಂಥದ್ರ ಮೂಲಕ ಅವುಗಳಿಗೆ ಚಿಕಿತ್ಸೆಗೆ ಅವು ಸ್ಪಂದನೆ ಮಾಡಲಿಕ್ಕೆ ಅವಕಾಶ ಆಗದೇ ಇರುವಂಥ ಸ್ಥಿತಿಯನ್ನು ತಂದಿಡೋದು.
ಹಾಂ ಹಾಂ. ಹ್ಮ್ ಹ್ಮ್
ಆ ಮೂಲಕ ಆ ಪ್ರಾಣಿಗಳನ್ನು ನಿಷ್ಪ್ರಯೋಜಕಗೊಳಿಸುವುದು ಈ ಹಿಂಸೆ ಮಾಡುವ ಒಂದು ವಿಧಾನ. ಈ ಥರದ್ದೆಲ್ಲ ಸಾಮಾನ್ಯವಾಗಿ ಏನಾಗ್ತದೆ ಅಂತ ಹೇಳಿದ್ರೆ, ಯಾರ್ದೋ ಜಮೀನಲ್ಲಿ ಬಂದು ದನ ಬಂತು ಮೇಯ್ತು, ಕುರಿ ಬಂತು ಮೇಯ್ತು, ಹೊಡೆದು ಕಾಲು ಮುರಿದಾಕಿದ್ರು ಅಥವಾ ಕುತ್ತಿಗೆಗೆ ಏನೋ ಒಂದು ಡ್ಯಾಮೇಜ್ ಮಾಡೋದು, ಈ ಥರದವು ಸಾಧಾರಣವಾಗಿ ಆಗ್ತಾ ಇರ್ತವೆ.
ಹ್ಮ್ ಹ್ಮ್. ಹೌದು. ಮೇಯ್ತು. ಹ್ಮ್ ಹ್ಮ್ ಹ್ಮ್
ಇವುಗಳು ಪರಸ್ಪರ ವೈರತ್ವ ಅಥವಾ ದ್ವೇಷ, ಪಕ್ಕದ ಜಮೀನಿಗೆ ಹೋಯಿತು, ಪಕ್ಕದ ಬೆಳೆ ನಾಶ ಮಾಡ್ತು ಅಂತ ಸಂದರ್ಭಗಳಲ್ಲಿ ಈ ಒಂದು ಮೇಯ್ಮಿಂಗ್ ಅಥವಾ ಹಿಂಸೆ ಮಾಡೋದನ್ನು ನಾವು ನೋಡ್ತೇವೆ ಸರ್.
ಹ್ಮ್. ಹಾಂ ಹಾಂ.
ಮತ್ತು ಇನ್ನೊಂದು ಕ್ರೌರ್ಯ.
ಕ್ರೌರ್ಯ
ಕ್ರೌರ್ಯ ಈಗ ನಾನು ಈಗಾಗಲೇ ಹೇಳಿದಂಥ ಎಲ್ಲದರಲ್ಲೂ ಕೂಡ ಕ್ರೌರ್ಯ ಇದೆ, ಆದರೆ ಅದಕ್ಕೆ ಒಂದು ಉದ್ದೇಶ ಇರುತ್ತೆ.
ಇದೆ, ಹೌದು.
ಈಗೇನೋ ನಮ್ಮ ಜಮೀನಲ್ಲಿ ಮೇವು ತಿಂತ ಅಂತ ಮಾಡಿದೆ ಅಂತ.
ಹ್ಮ್
ಆದರೆ ಕ್ರೌರ್ಯ ಅಥವಾ ಕ್ರೂರತ್ವ ಅನ್ನೋದು ಹೇಗಿರುತ್ತೆ ಅಂತ ಹೇಳಿದ್ರೆ, ಒಂದೇ ಜೊತೆಯಲ್ಲಿ ಇರ್ತಕ್ಕಂಥ ಪ್ರಾಣಿಗಳಲ್ಲಿ ಎಲ್ಲವೂ ಒಂದೇ ಕ್ಷಮತೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇರೋಲ್ಲ.
ಹ್ಮ್ ಹ್ಮ್
ಅದರಲ್ಲಿ ವೀಕ್ ಆದಂಥದ್ದು ಇರುತ್ತೆ, ಸದೃಢವಾಗಿರುವಂಥದ್ದು ಇರುತ್ತೆ. ಬಹಳ ವೀಕ್ ಆಗಿರುವಂಥದ್ದು ಅಥವಾ ಕೆಲಸಕ್ಕೆ ಅಷ್ಟು ಇನ್ನೂ ತಯಾರಿಲ್ಲದಂಥ ಪ್ರಾಣಿಗಳಿಂದ ಕೆಲಸವನ್ನು ಯಥೇಚ್ಛ ಪ್ರಮಾಣದಲ್ಲಿ ಎಕ್ಸ್ಟೆಂಡೆಡ್ ಡ್ಯೂರೇಷನ್, ತುಂಬ ಸಮಯದವರೆಗೆ ಕೆಲಸ ಮಾಡೋದು, ಓವರ್ಲೋಡಿಂಗು, ಅದು ಗಾಡಿ ಎಳೀತಾ ಇರುತ್ತೆ, ಎಷ್ಟು ಎಳೆಯೋಕ್ಕೆ ಸಾಧ್ಯ ಇದೆಯೋ ಅದಕ್ಕಿಂತ ಜಾಸ್ತಿ ಹಾಕೋದು, ಮತ್ತು ಅನಾವಶ್ಯಕವಾಗಿ ಅದಕ್ಕೆ ಹೊಡೆಯೋದು, ಪದೇ ಪದೇ ಹೊಡೆಯೋದು, ಆಮೇಲೆ ಹಸುವಿನಿಂದ ನರಳುವಂತೆ ಬಿಡೋದು, ಇದೆಲ್ಲ ಕ್ರೂರತ್ವದ ವಿಧಗಳು.
ಹ್ಮ್ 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 ಓಹೋ, ವಿಧಗಳು.
ತಾನು ನಿರ್ವಹಿಸಲು ಕೆಲಸ ಸಾಧ್ಯವಿಲ್ಲದಂಥ ಸಂದರ್ಭದಲ್ಲಿ ಕೂಡ ಅದನ್ನು ಕೆಲಸಕ್ಕೆ ಬಳಸ್ಕೊಳ್ಳುವುದು, ಬಿಯಾಂಡ್ ವರ್ಕಿಂಗ್ ಅವರ್ಸ್, ಎಷ್ಟು ಕೆಲಸಕ್ಕೆ ಅವಧಿ ನಿಗದಿಗೊಳಿಸಿರ್ತೀವೋ ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಮಾಡೋದು, ಆಹಾರ ನೀಡದೇ ಇರುವಂಥದ್ದು, ಇವೆಲ್ಲ ಕ್ರೂರತ್ವದ ವಿಧಗಳು.
ಹ್ಮ್ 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 ಹ್ಮ್
ಇವಕ್ಕೆಲ್ಲವಕ್ಕೂ ಕೂಡ ಭಾರತ ಸರ್ಕಾರದ ಪ್ರಾಣಿಗಳ ಮೇಲಿನ ಕ್ರೌರ್ಯ ತಡೆ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತು ಈ ಕಾಯ್ದೆ ಅನ್ವಯ ಶಿಕ್ಷೆಗೆ ಒಳಪಡಿಸ್ಬೋದು.
ಹ್ಮ್
ಆದಂಥ ಸಂದರ್ಭದಲ್ಲಿ ಯಾರಾದರೂ ಕಂಪ್ಲೇಂಟ್ ಮಾಡಿದರೆ ಇವರು ಸಾಕ್ತಾ ಇರ್ತಕ್ಕಂಥ ಪ್ರಾಣಿಗಳಿಗೆ ಆಹಾರವನ್ನು ಸರಿಯಾಗಿ ಕೊಡ್ತಾ ಇಲ್ಲ, ಅವು ಬಡಕಲಾಗಿದ್ದಾವೆ, ಅಂಥ ಪ್ರಾಣಿಗಳಿಂದನೂ ಕೆಲಸವನ್ನು ಮಾಡಿಸ್ತಾ ಇದ್ದಾರೆ ಅಂತ ಯಾರಾದರೂ ಕಂಪ್ಲೇಂಟ್ ಮಾಡಿದರೆ ಈ ಪ್ರಾಣಿಗಳ ಮೇಲಿನ ಕ್ರೌರ್ಯ ತಡೆ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತರ ಅಡಿಯಲ್ಲಿ ಅವ್ರನ್ನ ಶಿಕ್ಷೆಗೆ ಗುರಿಪಡಿಸ್ಬೋದು ಸರ್.
ಹ್ಮ್ ಹ್ಮ್ ಹಾಂ ಹ್ಮ್ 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 ಓಹೋ ಹೋ ಹ್ಮ್ ಹೇಳಿ ಅಂತ ಹೇಳಿ.
ಇದು ಮೃಗತ್ವ, ಮೃಗೀಯತೆ, ಇದು ಶೋಷಣೆ, ಪ್ರಾಣಿಗಳ ಮೇಲೆ ನಡೀತಕ್ಕಂಥ ಅಸಹಜವಾದಂಥ ಪ್ರಕೃತಿಗೆ, ಪರಿಸರಕ್ಕೆ.
ಹ್ಮ್ ಶೋಷಣೆ. ಹ್ಮ್ ಹ್ಮ್ ಅಲ್ಲಲ್ಲಿ ಕೇಳಿರ್ತೀವಿ ನಾವು, ಪತ್ರಿಕೆಗಳಲ್ಲಿ ಓದಿರ್ತೀವಿ.
ಹೌದು, ಇದಕ್ಕೆ ಓದಿರ್ತೀರಿ.
ಹೌದು.
ಇದು ಪ್ರಕೃತಿಗೆ ವಿರುದ್ಧವಾಗಿ, ಗಂಡಾಗಿರ್ಬೋದು ಹೆಣ್ಣಾಗಿರ್ಬೋದು, ಪ್ರಕೃತಿಗೆ ವಿರುದ್ಧವಾಗಿ ಪ್ರಾಣಿಗಳ ಮೇಲೆ ಎಸಗುವಂಥ ಲೈಂಗಿಕ ದೌರ್ಜನ್ಯ.
ಹಾಂ ಹಾಂ
ಇದು ಸಾಧಾರಣವಾಗಿ ಏನಾಗ್ತದೆ ಅಂತ ಹೇಳಿದ್ರೆ ಅನಕ್ಷರಸ್ಥತೆ ಅಥವಾ ಮಾನಸಿಕವಾಗಿ ಸ್ಥಿಮಿತ ಇಲ್ಲದೆ ಇರುವಂಥ ಮನುಷ್ಯರು ಮಾಡುವಂಥ ಕೆಲಸ ಆಗಿರ್ತದೆ.
ಹ್ಮ್ ಹ್ಮ್
ಮತ್ತು ಇದಕ್ಕೆ ಮತ್ತೊಂದು ಮೂಲ ಕಾರಣ, ಕೆಲವೊಂದು ಸಮುದಾಯಗಳಲ್ಲಿ ಕೆಲವೊಂದು ಮೂಢನಂಬಿಕೆ ಇದೆ.
ಹ್ಮ್ ಹ್ಮ್ ಹ್ಮ್
ಕತ್ತೆಯ ಜೊತೆ ಲೈಂಗಿಕ ಕ್ರಿಯೆಯನ್ನು ಮಾಡೋದ್ರಿಂದ ಕೆಲವು ರೋಗಗಳು ವಾಸಿ ಆಗ್ತವೆ, ಮೇಕೆ ಜೊತೆ ಲೈಂಗಿಕ ಕ್ರಿಯೆಯನ್ನು ಮಾಡೋದ್ರಿಂದ ಕೆಲವು ಕಾಯಿಲೆಗಳು ದೂರ ಆಗ್ತದೆ ಅನ್ನುವಂಥ ಮೂಢನಂಬಿಕೆಗಳು.
ವಾಸಿ ಆಗುತ್ತೆ. ಹ್ಮ್ ಹ್ಮ್ ಹಾಂ
ಇದೆಲ್ಲ ಕಾರಣದಿಂದಾಗಿ ಈ ಮೃಗೀಯತೆ ಅಥವಾ ಮೃಗತ್ವ, ಪ್ರಕೃತಿಗೆ ವಿರುದ್ಧವಾಗಿ ಪ್ರಾಣಿಗಳ ಮೇಲೆ ಜರುಗತಕ್ಕಂಥ ಲೈಂಗಿಕ ದೌರ್ಜನ್ಯ ಇದು.
ಹ್ಮ್ ಹ್ಮ್
ಇದು ಸಾಮಾನ್ಯವಾಗಿ ಏನಾಗ್ತದೆ ಅಂತ ಹೇಳಿದ್ರೆ ಒಂಟಿತನ, ಎಲ್ಲೋ ಮೇಯೋದಕ್ಕೆ ಹೊಡ್ಕೊಂಡು ಹೋದಂಥ ಸಂದರ್ಭದಲ್ಲಿ ಮಾನಸಿಕವಾಗಿ ಸ್ಥಿಮಿತ ಇಲ್ಲದೆ ಇರುವಂಥ ಸಂದರ್ಭಗಳಲ್ಲಿ ಮನುಷ್ಯರಲ್ಲಿ ಈ ಥರದಂಥ ಒಂದು ಅಸಹಜವಾದಂಥ ಮೃಗತ್ವವನ್ನು ನಾವು ನೋಡ್ತೇವೆ ನೋಡ್ತೇವೆ ಇದು ಕೂಡ ನಾವು I P C section ಮುನ್ನೂರ ಎಪ್ಪತ್ತೇಳರ ಅಡಿಯಲ್ಲಿ ಶಿಕ್ಷೆ ಈ ಎಷ್ಟೋ ಸತಿ ನಾವು ದಿನಪತ್ರಿಕೆಗಳಲ್ಲಿ, ವಾರ್ತಾಪತ್ರಿಕೆಗಳಲ್ಲಿ ನೋಡಿರ್ತೀವಿ, ಈ ಥರದ್ದಾದಂಥ ಒಂದು ಅಪರಾಧಗಳನ್ನು ಎಸಗಿರತಕ್ಕಂಥ ಸಂದರ್ಭಗಳನ್ನು ನಾವು ಕೇಳಿರ್ತೇವೆ ಸರ್.
ಹ್ಮ್ ಮೃಗತ್ವ ನೋಡ್ಬೋದು. ಹಾಂ ಹಾಂ ನೋಡಿರ್ತೀವಿ. ಹೌದು. ಹ್ಮ್
ಇವೆಲ್ಲವೂ ಪ್ರಾಣಿಗಳ ಮೇಲಿನ ಕ್ರೌರ್ಯ ತಡೆ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತರ ಅಡಿಯಲ್ಲಿ I P C section ನಾನು ಈಗೇನೇನು ಹೇಳಿದೆ, ನಾನ್ನೂರ ಇಪ್ಪತ್ತೆಂಟು, ನಾನ್ನೂರ ಇಪ್ಪತ್ತೊಂಬತ್ತು, ನಾನ್ನೂರ ಎಪ್ಪತ್ತೇಳರ ಅಡಿಯಲ್ಲಿ ಇವೆಲ್ಲವೂ ಶಿಕ್ಷೆಗೆ ಅರ್ಹ ಮತ್ತು ಶಿಕ್ಷಾರ್ಹವೂ ಕೂಡ.
ಹ್ಮ್ ಹಾಂ ಹಾಂ ಹಾಂ.
ಹೌದು
ಈಗ ಈ ಥರದ್ದು ಏನಾದರೂ ಘಟಿಸ್ತು ಅಂತ ಹೇಳಿ ನಮ್ಮ ಗಮನಕ್ಕೆ ಬಂದರೆ, ಯಾವುದೇ ಆಗಿರ್ಬೋದು, ಅದು ಕ್ರೌರ್ಯ ಆಗಿರ್ಬೋದು, ಕಿಡಿಗೇಡಿತನ ಆಗಿರ್ಬೋದು, ಹಿಂಸೆ ಆಗಿರ್ಬೋದು, ಮೃಗತ್ವ ಆಗಿರ್ಬೋದು, ಇದನ್ನು ನಾವು ಹೇಗೆ ಸರ್ಕಾರದ ಅಥವಾ ವ್ಯವಸ್ಥೆಯ ಗಮನಕ್ಕೆ ತರ್ತಕ್ಕಂಥದ್ದು?
ಹೌದು ಸರ್. ಹ್ಞೂ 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 ಹೌದು ಗಮ್ ಸರ್, ಇದನ್ನು ನಾವು ಹತ್ತಿರದ ಪೊಲೀಸ್ ಸ್ಟೇಷನಲ್ಲಿ ಮಾಹಿತಿಯನ್ನು ಕೊಡ್ಬೋದು, ಅಥವಾ ಹತ್ತಿರದ ಗ್ರಾಮ ಪಂಚಾಯಿತಿಗಳಲ್ಲಿ ನಾವು ಅದನ್ನು ಮಾಹಿತಿಯನ್ನು ಕೊಡ್ಬೋದು.
ಠಾಣೆಗೆ. ಹಾಂ ಹಾಂ
ಯಾವುದೇ ಸರ್ಕಾರಿ ಸಂಸ್ಥೆಗಳಿಗೆ ಅಥವಾ ಪಶುವೈದ್ಯ ಸಂಸ್ಥೆಗಳಿಗೆ ಪಶುವೈದ್ಯ ಸಂಸ್ಥೆಗಳಿಗೆ ಏಕೆ ಅಂತ ಹೇಳಿದ್ರೆ ಇವೆಲ್ಲ ಆದಾಗ ಪ್ರಪ್ರಥಮವಾಗಿ ಅವುಗಳಿಗೆ ಪರೀಕ್ಷೆ ಮಾಡಬೇಕಾಗ್ತದೆ, ಇದು ಸತ್ಯನ ಸುಳ್ಳ ಅಂತ ಹೇಳ್ಕೊಂಡು ಅದನ್ನು ದೃಢೀಕರಣ ಮಾಡಬೇಕಾಗ್ತದೆ.
ಹಾಂ ಹಾಂ ಸುಳ್ಳ ಹ್ಞೂ ಹ್ಞೂ
ಹಾಗಾಗಿ ಪಶುವೈದ್ಯರ ಪಾತ್ರವೂ ಕೂಡ ಭಾಳ ಇರ್ತದೆ.
ಹ್ಞೂ
ಹತ್ತಿರದ ಪಶುವೈದ್ಯ ಸಂಸ್ಥೆಗಳನ್ನು ಸಂಪರ್ಕಿಸಿ ಅವರಿಗೆ ಈ ರೀತಿಯಾದಂಥ ಇಂಥ ಜಾಗದಲ್ಲಿ ಈ ರೀತಿಯಾದಂಥ ಒಂದು ಕ್ರೌರ್ಯ, ಮೃಗೀಯತೆ ಅಥವಾ ಕ್ರೂರತ್ವ, ಹಿಂಸೆ ಪ್ರಾಣಿಗಳಿಗೆ ಆಗ್ತಾ ಇದೆ ಅನ್ನೋ ಮಾಹಿತಿಯನ್ನು ಮಾಡಿಕೊಡೋದ್ರ ಮೂಲಕ ಅವರು ಸರ್ಕಾರದ ಗಮನಕ್ಕೆ ಅಥವಾ ಅವುಗಳ ಈ ಕ್ರೌರ್ಯ ತಡೆಗೆ ಸಹಕಾರ ಮಾಡ್ಬೋದಾಗಿದೆ ಸರ್.
ಹ್ಞೂ ಹಾಂ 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 ಇದಿಷ್ಟು ಈ ಪ್ರಾಣಿಗಳ ಕಲ್ಯಾಣ ಹಕ್ಕುಗಳು ಹಾಗೂ ಪ್ರಾಣಿಗಳ ವಿರುದ್ಧದ ಸಾಮಾನ್ಯ ಅಪರಾಧಗಳಿಗೆ ಸಂಬಂಧಪಟ್ಟಂತಹ ವಿಚಾರಗಳು. ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅಂತಿಮವಾಗಿ ನಮ್ಮ ಕೇಳುಗರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಾವು ಯಾವ ರೀತಿ ಮಾನವ ಹಕ್ಕುಗಳು, ಮಕ್ಕಳ ಹಕ್ಕುಗಳು, ಮಹಿಳೆಯ ಹಕ್ಕುಗಳು ಯಾವ ರೀತಿ ಇದೆ, ಅದೇ ರೀತಿ ಪ್ರಾಣಿಗಳು, ಎಲ್ಲ ಜೀವಿಸುವ ಪ್ರಾಣಿಗಳಿಗೂ ಕೂಡ ಹಕ್ಕುಗಳಿದ್ದಾವೆ. ಆ ಹಕ್ಕುಗಳು ಪ್ರಾಣಿಗಳ ಕಲ್ಯಾಣ ಅಥವಾ ಪ್ರಾಣಿಗಳ ಯೋಗಕ್ಷೇಮವನ್ನು ನೋಡಿಕೊಳ್ಳೋದ್ರ ಮೂಲಕ ಆ ಹಕ್ಕುಗಳನ್ನು ಎತ್ತಿ ಹಿಡಿಬೋದು.
ಹ್ಞೂ
ಅವುಗಳನ್ನು ನಿರ್ಧರಿಸ್ತಕ್ಕಂಥ ಹಲವಾರು ಅಂಶಗಳು ಭಾಳ ನಮಗೆ ಎದ್ದು ಕಾಣುವಂಥದ್ದೇನು ಅಂತ ಹೇಳಿದ್ರೆ ಅವುಗಳಿಗೆ ಸಮರ್ಪಕ ಪ್ರಮಾಣದ ವಸತಿಯನ್ನು ಒದಗಿಸುವುದು, ಮತ್ತು ಅವುಗಳಿಗೆ ಪರಿಸರದಿಂದ ಸಂರಕ್ಷಣೆಯನ್ನು ನೀಡುವುದು, ಆಹಾರವನ್ನು ಸಮರ್ಪಕವಾಗಿ ನೀಡೋದ್ರ ಮೂಲಕ ಅವುಗಳ ಯೋಗಕ್ಷೇಮವನ್ನು ನೋಡ್ಕೋಬೋದು. ಅದರ ಮೂಲಕ ಪ್ರಾಣಿ ಕಲ್ಯಾಣಕ್ಕೆ ನಾವು ಸಹಕಾರವನ್ನು ನೀಡ್ಬೋದು ಸರ್.
ಹ್ಞೂ ಹ್ಞೂ ಪ್ರಾಣಿ ಕಲ್ಯಾಣದ ಹಕ್ಕುಗಳಿಗೆ ಸಂಬಂಧಪಟ್ಟ ಹಾಗೆ ಇನ್ನು ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ ನಿಮ್ಮನ್ನು ಸಂಪರ್ಕ ಮಾಡ್ತಕ್ಕಂಥದ್ದು ಹೇಗೆ?
ನನ್ನ ಮೊಬೈಲ್ ಸಂಖ್ಯೆ ಸರ್ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಏಳು ಒಂಬತ್ತು ಆರು ಸೊನ್ನೆ ಒಂಬತ್ತು ಐದು.
ಸಂಪರ್ಕ ಸಂಖ್ಯೆಯನ್ನು ಮತ್ತೊಮ್ಮೆ ಹೇಳಿ.
ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಏಳು ಒಂಬತ್ತು ಆರು ಸೊನ್ನೆ ಒಂಬತ್ತು ಐದು.
ಒಳ್ಳೆಯದು ಡಾಕ್ಟರ್ ಆರ್ ಗುರುಪ್ರಸಾದ್ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರಾಣಿ ಕಲ್ಯಾಣ ಹಕ್ಕುಗಳು ಹಾಗೂ ಪ್ರಾಣಿಗಳ ವಿರುದ್ಧ ಸಾಮಾನ್ಯ ಅಪರಾಧಗಳು ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ವಿವರವಾದಂಥ ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ಮಾಡಿಕೊಟ್ರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ಪ್ರಾಣಿ ಕಲ್ಯಾಣ ಹಕ್ಕುಗಳು ಹಾಗೂ ಪ್ರಾಣಿಗಳ ವಿರುದ್ಧ ಸಾಮಾನ್ಯ ಅಪರಾಧಗಳು ಈ ಕುರಿತಂತೆ ಹಾಸನದ ಪಶುವೈದ್ಯಕೀಯ ಮಹಾವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಆರ್ ಗುರುಪ್ರಸಾದ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ.